ಮಧ್ಯಾಹ್ನದ ಊಟಕ್ಕೆ ಕುಚ್ಚಿಲಕ್ಕಿ ಅನ್ನದ ಜೊತೆ ಬಸಳೆ ಹಾಗೂ ಪಪ್ಪಾಯಿ ಸಾಂಬಾರು ರೆಡಿಯಾಗಿದೆ. ನಮಸ್ಕಾರ, ಮಾಯಾಳ ಅಡುಗೆ ಮನೆಗೆ ಸ್ವಾಗತ. ಇವತ್ತು ನಾವು ನಮ್ಮ ಕೈ ತೋಟದಿಂದ ಬಸಳೆ ಹಾಗೂ ಪಪ್ಪಾಯಿ ಕೊಯ್ತಾ ಇದ್ದೀವಿ. ನೋಡಿ, ನಮ್ಮ ಆಂಟಿ ಕೊಯ್ತಾ ಇದ್ದಾರೆ.
ಪೊಚ್ಪಲಗೆ ಏತುಂಡು.
ಇದು ಪಪ್ಪಾಯಿ ಗಿಡ ಮೇಲಿದೆ, ಕಾಯಿ ಪಪ್ಪಾಯಿ ಕೊಯ್ತಾ ಇದ್ದೀವಿ. ಅದಕ್ಕೆ ಒಂದು ಕೋಲು ಅಥವಾ ನಾವು ದೋಂಟಿ ಅಂತೀವಿ, ಅದನ್ನು ಹಿಡ್ಕೊಂಡು ಕೊಯ್ತೀವಿ.
ಉಡಂಕೆ ಪೊಲ್ಯರಂಡ.
ನೋಡಿ, ಟ್ರೈ ಮಾಡ್ತಾ ಇದ್ದಾರೆ, ಕೆಳಗಡೆಯಿಂದ ಕುಡ್ತಾ ಇದ್ದಾರೆ. ಮೂರನೇ ಅಟೆಂಪ್ಟಿಗೆ ಪಪ್ಪಾಯಿ ಕೆಳಗಡೆ ಬಿತ್ತು. ಈಗ ಆಂಟಿ ಅದರ ಸಿಪ್ಪೆನ ಅವರ ಕತ್ತಿಯಿಂದ ತೆಗಿತಾರೆ. ನೋಡಿ ಹೇಗೆ ತೆಗಿತಾ ಇದ್ದಾರೆ ಅಂತ. ಈಗ ಪಪ್ಪಾಯಿನ ಅವರ ಕತ್ತಿಯಲ್ಲೇ ಹೆಚ್ಚುತ್ತಾ ಇದ್ದಾರೆ. ಹಾಗೆ ನಾನು ಅವ್ರ ಜೊತೆ ಕೂತು ಬಸಳೆ ಸೊಪ್ಪನ್ನು ಕ್ಲೀನ್ ಮಾಡಿದ್ದೆ. ಫಸ್ಟೇ ತೊಳೆದಿಟ್ಟಿದ್ವಿ, ಹಾಗೆ ಇದರಲ್ಲಿ ಧೂಳು ಅಂತ ಇರಲಿಲ್ಲ ಅಥವಾ ಕಸಕಡ್ಡಿ ಏನೂ ಇರಲಿಲ್ಲ. ಬಸಳೆ ಸೊಪ್ಪು ತುಂಬ ಚೆನ್ನಾಗಿತ್ತು, ಎಳ್ತಾಗಿ. ಅವ್ರು ನೋಡಿ ಕತ್ತಿಯಿಂದ ಹೇಗೆ ಫಾಸ್ಟಾಗಿ ಹೆಚ್ಚುತ್ತಾ ಇದ್ದಾರೆ. ಈಗ ನಾನು ಇದನ್ನು ಕುಕ್ಕರಲ್ಲಿ ಒಂದೇ ವಿಸಿಲು, ಎರಡು ಸೇರಿ ಬೇಳೆ ಹಾಕಿಲ್ಲ, ಸ್ವಲ್ಪ ನೀರು, ಅರಿಶಿನ ಹಾಗೂ ಎಣ್ಣೆ ಸ್ವಲ್ಪ ಹಾಕ್ಕೊಂಡು ಒಂದೇ ವಿಸಿಲ್ ತರಿಸ್ತಾ ಇದ್ದೀನಿ. ಜಾಸ್ತಿ ತರಿಸ್ಬಾರ್ದು, ಇಲ್ಲಾದರೆ ನಾವು ಹಾಗೇನೂ ಡೈರೆಕ್ಟಾಗಿ ಬೇಯಿಸ್ಬೋದು. ಇದು ತುಂಬ ಬೇಗ ಬೇಯೋ ತರಕಾರಿಗಳು. ಈಗ ನೋಡಿ, ನಮ್ಮ ಬಸಳೆ ಹಾಗೂ ಪಪ್ಪಾಯಿ ಬೆಂದಾಗಿದೆ. ಈಗ ಇದಕ್ಕೆ ನಾವು ಉಪ್ಪು, ಬೆಲ್ಲ ಹಾಗೂ ಹುಣಸೆ ಹಣ್ಣಿನ ರಸ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಮಸಾಲೆ ರುಬ್ಬಿ ರೆಡಿಯಾಗಿದೆ. ಹಾಗೆ ಈ ಕಡೆ ನಾನು ಒಂದೆಲಗ ಇಟ್ಕೊಂಡಿದ್ದೀನಿ. ಒಂದೆಲಗ ತಿಮಾರೆ ಅಥವಾ ಬ್ರಾಹ್ಮಿ ಇದರದ್ದು ಮಧ್ಯಾಹ್ನಕ್ಕೆ ಗೊಜ್ಜು ಮಾಡ್ಕೊಳ್ತಾ ಇದ್ದೀನಿ. ಈಗ ಬೆಂದ ತರಕಾರಿಗೆ ಹುಣಸೆಹಣ್ಣು, ಉಪ್ಪು, ಬೆಲ್ಲ ಹಾಕ್ಕೊಳ್ತಾ ಇದ್ದೀನಿ. ಹುಣಸೆ ಹಣ್ಣಿನ ರಸ ಅಂದಾಜು 2 ಟೇಬಲ್ ಸ್ಪೂನ್ ಹಾಕ್ಕೊಳ್ತಾ ಇದ್ದೀನಿ. ಇದು ಸಾಧಾರಣ 8 ಜನರಿಗೆ ಸಾಂಬಾರು ಮಾಡ್ತಾಯಿದ್ದೀನಿ. ಹಾಗೆ ನಾವು ಎಲ್ಲವನ್ನು ಸ್ವಲ್ಪ ಜಾಸ್ತಿ ಜಾಸ್ತಿ ಹಾಕ್ಕೊಳ್ಬೇಕು. ಈಗ ಹುಣಸೆಹಣ್ಣು, ಉಪ್ಪು, ಬೆಲ್ಲ ಹಾಕ್ಕೊಂಡಾಯಿತು. ಈಗ ಒಂದು ಕುದಿ ತರಿಸೋಣ.
ಇಲ್ಲಿ ಸಾಂಬಾರು ಮಾಡುವಾಗ ಮಸಾಲೆನ ಡೈಲಿ ಹುರ್ಕೊಳ್ತೀವಿ, ಸಾಂಬಾರು ಮಸಾಲೆ ಮಾಡಿಟ್ಕೊಳ್ಳೋದಿಲ್ಲ. ಇವತ್ತೊಂದು ಅಂದಾಜು 6ರಿಂದ 7 ಜನರಿಗೆ ಸಾಂಬಾರು ಮಾಡ್ತಾಯಿದ್ದೀನಿ. ಹಾಗೆ ಇದೆಲ್ಲ ಮಸಾಲೆ ತೆಗೆದಿಟ್ಕೊಂಡಿದ್ದೀನಿ. 4 ಟೀ ಸ್ಪೂನ್ ಕೊತ್ತಂಬರಿ ಬೀಜ, 2 ಟೀ ಸ್ಪೂನ್ ಉದ್ದಿನಬೇಳೆ, 2 ಟೀ ಸ್ಪೂನ್ ಜೀರಿಗೆ, 1 ಟೀ ಸ್ಪೂನ್ ಮೆಂತ್ಯ, ಸ್ವಲ್ಪ ಇಂಗು. ಇಲ್ಲಿ ನೋಡಿ, ಇದು ಈ ಕಡೆ ಈ ಥರ ಗಟ್ಟಿ ಇಂಗು ಸಿಗುತ್ತೆ, ಅದನ್ನು ಇಟ್ಕೊಂಡಿದ್ದೀನಿ ಇಂಗು. ಹಾಗೆ ಕರಿಬೇವು ಮನೆಯಲ್ಲೇ ಇರುತ್ತೆ, ಮತ್ತು ಬ್ಯಾಡಗಿ ಮೆಣಸು. ನಾವು ಊರು ಮೆಣಸು ಅಥವಾ ಖಾರದ ಮೆಣಸು ಉಪಯೋಗಿಸೋದೇ ಇಲ್ಲ, ಬರೀ ಬ್ಯಾಡಗಿ ಮೆಣಸು ಒಂದು 10ರಿಂದ 12 ಮೆಣಸು ಹಾಕ್ಕೊಂಡಿದ್ದೀನಿ. ಈಗ ಇದನ್ನೆಲ್ಲ ತೆಂಗಿನೆಣ್ಣೆ ಹಾಕ್ಕೊಂಡು ಹುರ್ಕೊಳ್ತಾ ಇದ್ದೀನಿ.
ಈಗ ಈ ಎಲ್ಲ ಮಸಾಲೆ ಸಾಮಗ್ರಿಗಳನ್ನು ಒಟ್ಟಿಗೆ ಹಾಕ್ಕೊಂಡು ಹುರ್ಕೊಳ್ತಾ ಇದ್ದೀನಿ. ಯಾಕಂದರೆ ನಾವು ಡೈಲಿ ಮಸಾಲೆನ ರುಬ್ಕೊಳ್ತೀವಿ, ಹಾಗೆ ಸಪ್ರೇಟ್ ಹುರಿಯೋ ಅವಶ್ಯಕತೆ ಇಲ್ಲ. ಈಗ ಒಂದು 2 ಮುಷ್ಟಿ ತೆಂಗಿನಕಾಯಿ ಹಾಕ್ಕೊಂಡಿದ್ದೀನಿ, ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ಬೇಕು, ಬೇಳೆ ಹಾಕ್ಕೊಳ್ತಾ ಇಲ್ಲ. ಈಗ ಈ ಮಸಾಲೆ ಹುರಿದ ಮಸಾಲೆನ ಹಾಕಿ ನುಣ್ಣಗೆ ರುಬ್ಕೊಳ್ಬೇಕು.
ಮಸಾಲೆನ ರುಬ್ಬಿಟ್ಕೊಂಡಿದ್ದೀನಿ. ಸಾಂಬಾರು ಕುದೀತಾ ಇದೆ, ಈಗ ಮಸಾಲೆ ಹಾಕ್ಕೊಳ್ತಾ ಇದ್ದೀನಿ.
ರುಬ್ಬಿದ ಮಸಾಲೆನ ಬೆಂದಿರೋ ತರಕಾರಿಗೆ ಹಾಕಿ ಚೆನ್ನಾಗಿ ಕುದಿಸ್ಕೊಂಡ್ರೆ ನಮ್ಮ ಸಾಂಬಾರು ರೆಡಿ. ಧನ್ಯವಾದಗಳು.